ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕಿತ್ತೂರು Karnataka ಸೇನೆ ಯುವ ಘಟಕದ ಬೆಳಗಾವಿ ಜಿಲ್ಲಾ, ತಾಲೂಕು, ನಗರ, ಗ್ರಾಮ ಎಲ್ಲವೂ ಸೇರಿ 22 ನೂತನ ಯುವ ಪದಾಧಿಕಾರಿಗಳನ್ನ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರು ಆದ ಮಹದೇವ ತಳವಾರ್ ಮತ್ತು ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ಮಹೇಶ್ ಎಸ್ ಶೀಗಿಹಳ್ಳಿ ಅವರ ನೇತೃತ್ವದಲ್ಲಿ ಪದಗ್ರಹಣ ಮಾಡಲಾಗಿದೆ. ಮತ್ತು ಸಂಘಟನೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಆದ ಮಹೇಶ್ ಶೀಗಿಹಳ್ಳಿ ಅವರು ಕಿತ್ತೂರು Karnataka ಸೇನೆಯ ತತ್ವ ಸಿದ್ಧಾಂತದ ಅಡಿಯಲ್ಲಿ ಸಂಘಟನೆ ಹಾಗೂ ಪದಾಧಿಕಾರಿಗಳ ಸೂಚನೆಯಂತೆ ನಡೆಯಬೇಕು. ಕಿತ್ತೂರು Karnataka ಸೇನೆ ರಚನೆ ಆಗಿದ್ದೇ ಒಂದು ದೊಡ್ಡ ಬಲವಾದ ಕಾರಣವಿದ್ದು, ಉತ್ತರ Karnataka ಅಖಂಡ Karnataka ದಲ್ಲಿ ನಿಜವಾದ ಕನ್ನಡ ಹೋರಾಟಗಾರರನ್ನ, ಯುವಕರನ್ನ ಗುರುತಿಸಿ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಕನ್ನಡಿಗರ ಸ್ವಾಭಿಮಾನಕ್ಕೆ, ಕನ್ನಡ ನಾಡಿಗೆ ರಕ್ಷಣೆ ಕೊಡಲು ಸಂಘಟನೆ ಕಟ್ಟಿ ಹೋರಾಟ ಮಾಡಬಲ್ಲ ಯುವಕರನ್ನ ಸೇರಿಸಿ ರಾಜ್ಯದಾದ್ಯಂತ ಸಂಘಟನೆ ರಚನೆ ಮಾಡಲು ಸಿದ್ಧರಾಗೋಣ. ಯುವಕರಿಗೆ ಕಿತ್ತೂರು Karnataka ಸೇನೆ ಸದಾ ಸ್ವಾಗತ ಮಾಡುತ್ತೆ. ಸಂಘಟನೆಯ ಹೋರಾಟ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಮಾಡಬೇಕು ಮತ್ತು ಕಿತ್ತೂರು Karnataka ಸೇನೆಯಿಂದ ಒಳ್ಳೆಯ ಸಮಾಜಮುಖಿ ಕಾರ್ಯಕ್ರಮಗಳು ಆಗಬೇಕು ಅಂತ ಮಹೇಶ್ ಶೀಗಿಹಳ್ಳಿ ಯುವ ಘಟಕ ರಾಜ್ಯಾಧ್ಯಕ್ಷರು ತಿಳಿಸಿದರು.
ಏನಪ್ಪ ಅಂತಂದ್ರೆ, ಬೆಳಗಾವಿ ನಮ್ಮ ಉತ್ತರ Karnataka ದಲ್ಲಿ ಬೆಳಗಾವಿ ಗಡಿಭಾಗದಲ್ಲಿ ನಾಡು, ನುಡಿ, ಜಲ, ಭಾಷೆ ಹಾಗೂ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಾವು ಯಾವ ರೀತಿ ಸಂಘಟಿತರಾಗಿ ಹೋರಾಟ ಮಾಡಬೇಕು, ನಮ್ಮ ನಾಡನ್ನು ಉಳಿಸಬೇಕು, ನಮ್ಮ ಭಾಷೆಯನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ಕಿತ್ತೂರು Karnataka ಸೇನೆ ಯುವ ಘಟಕದಲ್ಲಿ ಪಾಲ್ಗೊಂಡಿದ್ದೀರಿ ಮತ್ತು ಸಂಘಟನೆ ಕೂಡ ಪಾದಾರ್ಪಣೆ ಮಾಡಿದ್ದೀರ. ಈಗಾಗಲೇ ನಿಮ್ಮ ಹಿನ್ನೆಲೆ, ನೀವು ಸಂಘಟನೆಯಲ್ಲಿ ಯಾವ ರೀತಿ ಭಾಗಿಯಾಗ್ತೀರಾ, ಹೋರಾಟಗಳಲ್ಲಿ ಭಾಗಿಯಾಗ್ತೀರಾ ಅನ್ನೋದನ್ನ ನಿಮ್ಮ ಜೊತೆ ಇರುವಂಥ ನಿಮ್ಮ ಸಂಗಡಿಗರನ್ನ ತಿಳ್ಕೊಂಡು ಹಾಗೆ ನಿಮ್ಮ ಆಸಕ್ತಿಯನ್ನು ನೋಡಿ ಇವತ್ತು ಯುವ ಘಟಕದಲ್ಲಿ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೀವಿ. ಈಗಾಗಲೇ ತಮಗೆ ಗೊತ್ತಿರ್ಬೋದು.
ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ಮಂಗೇಶ್ ಚೆನ್ನಿಕೊಪ್ಪಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈರಪ್ಪ ನಾಯಕ, ಬೆಳಗಾವಿ ಜಿಲ್ಲಾ ಸಂಚಾಲಕರಾಗಿ ಅಜ್ಜಪ್ಪ ದಳವಾಯ್, ಬೆಳಗಾವಿ ಸಾಮಾಜಿಕ ಜಾಲತಾಣ ಸಂಚಾಲಕರಾಗಿ ಆಕಾಶ್ ನಾಯಕ, ಬೆಳಗಾವಿ ತಾಲೂಕು ಅಧ್ಯಕ್ಷರಾಗಿ ಮುತ್ತುರಾಜ್ ಹೊಸಕಟ್ಟಿ, ಬೆಳಗಾವಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಗಣೇಶ್ ಎನ್ ಅನಿಲ್ ಕುಮಾರ್ ಬಂಗಾರಗೊಂಡ, ಬೆಳಗಾವಿ ತಾಲೂಕು ಸಂಚಾಲಕರು ಶಿವಲಿಂಗ ಹತ್ತರಕಿ, ಬೆಳಗಾವಿ ತಾಲೂಕು ಸಂಚಾಲಕರು ಲಕ್ಷ್ಮಣ್ ಬಾಗಡಿ, ಬೆಳಗಾವಿ ತಾಲೂಕು ಅಧ್ಯಕ್ಷರು ಸಂತೋಷ್ ಎನ್, ಬೆಳಗಾವಿ ತಾಲೂಕು ಪ್ರಧಾನ ಸಂಚಾಲಕರು, ಬೆಳಗಾವಿ ನಗರ ಅಧ್ಯಕ್ಷರು ಕಾರ್ತಿಕ ಪಾಟೀಲ್, ಬೆಳಗಾವಿ ನಗರ ಕಾರ್ಯಾಧ್ಯಕ್ಷರು ಶಾನೂರ್ ಲಕುಂಟಿ, ಶರತ್ ಮುನವಳ್ಳಿ, ಬೆಳಗಾವಿ ನಗರ ಪ್ರಧಾನ ಸಂಚಾಲಕರು ಸಾಗರ್ ಹರಿಜನ್, ಬೆಳಗಾವಿ ನಗರ ಸಂಘಟನಾ ಕಾರ್ಯದರ್ಶಿ, ಬೆಳಗಾವಿ ನಗರ ಸಹ ಕಾರ್ಯದರ್ಶಿ ಶುಭಂ ತಳ್ವಾರ್, ಬೆಳಗಾವಿ ನಗರ ಸಂಚಾಲಕರು ಆಕಾಶ್ ಸರಿಕರ್, ಬೆಳಗಾವಿ ನಗರ ಸಂಚಾಲಕರು ಆದರ್ಶ ದನದಮಣಿ, ಸಹ್ಯಾದ್ರಿ ನಗರ ಶಾಖಾ ಅಧ್ಯಕ್ಷರು ಮಹೇಶ್ ಕುರುಪಿ, ರಾಯಪ್ಪ ನಾಯಕಪ್ಪಗೋಳ ಸವದತ್ತಿ ತಾಲೂಕು ಪ್ರಧಾನ ಸಂಚಾಲಕರು ಅಕ್ಷಯ್ ಕೋಲ್ಕರ್, ಬೆಳಗಾವಿ ತಾಲೂಕು ಗ್ರಾಮೀಣ ಪ್ರಧಾನ ಸಂಚಾಲಕರು 22 ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಹೊರಡಿಸಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.